Welcome back to my YouTube channel Rashmi Kannada vlogs. ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರ್ಯಾಂಡಮಾಗಿ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಹೇಗೆ ಹೋಗುತ್ತೆ ಮತ್ತು ವ್ಲಾಗ್ನ ಹೇಗೆ ಕಂಟಿನ್ಯೂ ಮಾಡ್ತೀನಿ ಅಂತ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವೆದರ್ಗೆ ತುಂಬಾ ಚಳಿ ಮತ್ತು ಮಳೆ ಬರ್ತಾ ಇರೋದ್ರಿಂದ ಒಂದು ಕೊರಿಯನ್ ಚಿಕನ್ನ ಮಾಡ್ಕೊತಾ ಇದೀನಿ. ತುಂಬಾ ಸ್ಪೈಸಿಯಾಗಿರುತ್ತೆ, ಸಿಂಪಲಾಗಿ ಸಹ ಮಾಡ್ಕೊಬೋದು. ಮೊದಲನೇದಾಗಿ ಒಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಕಮ್ಮಿ ತೊಗೊಂಡಿದ್ದೀನಿ ನಾನು. ಒಂದು ದಪ್ಪ ಗಾತ್ರದ ಈರುಳ್ಳಿನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ತುಂಬ ಕಮ್ಮಿ ಇದ್ರೇ ಈ ಕೊರಿಯನ್ ಚಿಕನ್ ತುಂಬಾ ಟೇಸ್ಟ್ ಮತ್ತು ರುಚಿ ಸಹ ಇರುತ್ತೆ. ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನ್ನ ಚೆನ್ನಾಗಿ ತೊಳೆದು ಇದಕ್ಕೆ ಸೇರಿಸ್ಕೊತಾ ಇದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿರೋ ನೀರಿನ ಅಂಶದಿಂದನೇ ಚಿಕನ್ ಚೆನ್ನಾಗಿ ಒಂದು ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಅರಿಶಿನ ಜೊತೆ ಚೆನ್ನಾಗೆಲ್ಲ ಚಿಕನ್ ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮಧ್ಯ ಮಧ್ಯ ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಈಗ ಇದಕ್ಕೊಂದು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಚಿಕನಲ್ಲಿರುವಂಥ ನೀರಿನ ಅಂಶದಲ್ಲೇ ಚಿಕನ್ ಡ್ರೈ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಚಿಕನ್ ಚೆನ್ನಾಗಿ ಡ್ರೈ ಆಗಿದೆ. ಇನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇ ಬೆಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ಮತ್ತೆ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಚಿಕನ್ ಎಲ್ಲ ಬೇಯೋಕ್ಕೆ ಬಿಟ್ಟು ಇದಕ್ಕೊಂದು ಚಿಕ್ಕದಾಗಿರುವಂಥ ಮಸಾಲೆನೂ ಸಹ ರೆಡಿ ಮಾಡ್ಕೊಂಬಿಡೋಣ. ತುಂಬಾ ಸಿಂಪಲಾಗಿದೆ ಇದ್ರ ಮಸಾಲೆ. ತುಂಬಾ ಯಾವುದೇ ಥರದ ಹೆವಿಯಾಗಿರುವಂಥ ಮಸಾಲೆಗಳನ್ನ ಯೂಸ್ ಮಾಡ್ದೇ ಈ ವೆದರ್ಗೆ ಒಂದು ಸ್ಪೈಸಿಯಾಗಿರುವಂಥ ಚಿಕನ್ ರೆಸಿಪಿನ ಮಾಡ್ಕೊಬೋದು. ಒಂದು ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಸೇರಿಸ್ಕೊತಾ ಇದೀನಿ. ಮೆಂತ್ಯನ ಸೇರಿಸೋದ್ರಿಂದ ಇದ್ರ ರುಚಿ ತುಂಬಾ ಜಾಸ್ತಿ ಇರುತ್ತೆ, ಹಾಗಾಗಿ ತುಂಬಾ ಸೇರಿಸ್ಕೊಂಬೇಡಿ. ಒಂದು ಎಂಟರಿಂದ ಹತ್ತು ಕಾಳು ಮೆಂತ್ಯ ಆದರೆ ಸಾಕು. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ನಿಮಗೆ ಪೆಪ್ಪರ್ ಪೌಡ್ರ್ ಇದೆ ಅಂದರೆ ಪೆಪ್ಪರ್ ಪೌಡ್ರು ಸಹ ಹಾಕೋಬೋದು, ಅಥವಾ ಪೆಪ್ಪರ್ ಇದೆ ಅಂದರೂ ಸಹ ಹಾಕೊಬೋದು. ನಾನಿಲ್ಲಿ ಪೆಪ್ಪರ್ ಪೌಡ್ರ್ ಇತ್ತು, ಹಾಗಾಗಿ ಅದನ್ನೇ ಸೇರಿಸ್ಕೊತಾ ಇದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಆಲ್ರೆಡಿ ಚಿಕನ್ ಎಲ್ಲ ನೀಟಾಗಿ ಡ್ರೈ ಆಗಿದೆ, ಅದಕ್ಕೆ ಈ ಮಸಾಲೆನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಎರಡು ಮೂರು ಐಟಮ್ಸ್ ಇದ್ದರೆ ಸಾಕು, ಈ Chicken recipe ರೆಡಿ ಆಗೋಗ್ಬಿಡುತ್ತೆ. ಬಟ್ ತುಂಬಾ ರುಚಿಯಾಗಿರುತ್ತೆ ಇದು, ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಪೆಪ್ಪರ್ ಮತ್ತು ಮಸಾಲೆ ಎಲ್ಲ ಇದಕ್ಕೆ ಹಿಡಿಯೋವರೆಗೂ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಉರಿನ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಕಂಪ್ಲೀಟಾಗಿ ಚಿಕನ್ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೂ ಅಷ್ಟೇ. ಮತ್ತು ಈ ಚಳಿಗಂತೂ ತುಂಬಾ ಸ್ಪೈಸಿ ಸ್ಪೈಸಿಯಾಗಿದೆ. ಇದ್ರ ಜೊತೆ ಒಂದು ಅರ್ಧ ನಿಂಬೆಹಣ್ಣು ಮತ್ತು ಒಂದು ಈರುಳ್ಳಿನ ಕೊಟ್ಟು ಸರ್ವ್ ಮಾಡಿದ್ರೆ ಈ ವೆದರ್ಗೆ ಒಂದು ಸ್ಪೈಸಿಯಾಗಿರುವಂಥ ಸಿಂಪಲ್ ಚಿಕನ್ ಕೊರಿಯನ್ ರೆಸಿಪಿ ರೆಡಿನೇ ಆಗೋಗ್ಬಿಡುತ್ತೆ.
ಚಿಕನ್ ಎಲ್ಲ ರೆಡಿ ಮಾಡಿಕೊಂಡು ನಾನು ಆಲ್ರೆಡಿ ಬಿರಿಯಾನಿ ಮತ್ತು ಕಬಾಬ್ನೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮನೆಗೆ ಸ್ವಲ್ಪ ಗೆಸ್ಟ್ ಸಹ ಬಂದಿದ್ದರು, ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾರಾದ್ರೂ ಮನೆಗೆ ಬಂದರೆ ಅಡುಗೆ ಮಾಡಿ ಮುಗಿಸೋದೇ ಆಗಿರುತ್ತೆ, ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಅಷ್ಟು ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಕಂಪ್ಲೀಟ್ ವೀಡಿಯೋನ ಮಾಡ್ಕೊಂಡಿಲ್ಲ. ಅದ್ರ ಮೇಲೆ ನಾನು ತುಂಬ ಸಲ ಬಿರಿಯಾನಿ ರೆಸಿಪಿನ ತೋರಿಸಿದ್ದೀನಲ್ಲ, ಸೊ ಹಾಗಾಗಿ ಆ ಬಿರಿಯಾನಿ ರೆಸಿಪಿದು ವೀಡಿಯೋನೂ ಸಹ ಮಾಡ್ಕೊಂಡಿಲ್ಲ. ಅಡುಗೆನೆಲ್ಲ ಮಾಡಿ ಊಟನ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಂಥ ಕೆಲಸ ಸಹ ಇತ್ತು. ಮಧ್ಯೆ ಮಧ್ಯೆ ಮಳೆ ಬರೋದು ನಿಲ್ಲೋದು ಆಗಾಗ್ತಾಯಿತ್ತು. ಬೆಳಗ್ಗೆಯಿಂದ ಚೆನ್ನಾಗಿ ಮಳೆ ಬಂದಿತ್ತು, ಸಂಜೆ ಆದಮೇಲೆ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು. ಸ್ವಲ್ಪ ಹೊರಗಡೆ ಹೋಗಿ ಶಾಪಿಂಗ್ ಎಲ್ಲ ಇತ್ತು, ಹಾಗಾಗಿ ಮುಗಿಸ್ಕೊಂಬರೋಣ. ಕೆಲವೊಂದಷ್ಟು ಐಟಮ್ಗಳು ಸಹ ತರಬೇಕಾಗಿತ್ತು, ಕೆಲವೊಂದಷ್ಟು ಬಟ್ಟೆಗಳನ್ನೆಲ್ಲ ಶಾಪಿಂಗ್ ಮಾಡೋದಿತ್ತು. ಬೇಗ ಬೇಗ ಶಾಪಿಂಗ್ನು ಸಹ ಮುಗಿಸ್ಕೊಂಡೆ. ಆಚೆ ತುಂಬಾ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಇನ್ನೂ ಬೇರೆ ಕೆಲಸಗಳೆಲ್ಲ ಇತ್ತಲ್ಲ, ಬೇಗ ಶಾಪಿಂಗ್ನ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ಲೈಟಾಗಿ ತೊಗೊಂಡೆ, ತುಂಬ ಜಾಸ್ತಿ ಏನು ತೊಗೊಂಡಿಲ್ಲ. ಕೆಲವೊಂದಷ್ಟು ಇಷ್ಟ ಆಗಿರುವಂಥ ಐಟಮ್ಗಳನ್ನ ತೊಗೊಂಡೆ. ನನಗೆ ಈ ಥರ ಎಡಗೈಗೆ ಬ್ರಾಸ್ಲೆಟ್ಗಳು ತೊಗೊಳ್ಳೋದು ಅಂದರೆ ತುಂಬಾ ಇಷ್ಟ. ಸೊ ಒಂದಷ್ಟು ಕಲೆಕ್ಷನ್ನ ಸಹ ತೆಗೆದು ಇಟ್ಕೊಂಡಿದ್ದೀನಿ, ಇನ್ನೂ ವೇರ್ ಮಾಡಿಲ್ಲ. ಯಾವಾಗಾದರೂ ಒಂದು ಸಲ ವೇರ್ ಮಾಡಿ ತೋರಿಸ್ತೀನಿ.
ಬಟ್ಟೆಗಳೆಲ್ಲ ತೊಗೊಳೋದಿತ್ತು, ಎಲ್ಲ ತೊಗೊಂಡು ಮುಗೀತು. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಸಿಂಪಲಾಗಿ ಒಂದು ಶಾಪಿಂಗ್ ಸಹ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ.
ಅಲ್ಲಿಂದ ಸ್ವಲ್ಪ ಪಾರ್ಲರ್ಗೆ ಸಹ ಹೋಗೋದಿದೆ. ನಮ್ಮ ಚನ್ನಪಟ್ಟಣದಲ್ಲಿ ಒಂದು ಹೊಸದಾಗಿ ಪಾರ್ಲರ್ ಸಹ ಓಪನ್ ಆಗಿದೆ, ಸ್ಪಿನ್ ಅಂತ. ನಾನು ಒಂದು ಸಲ ಬಂದಿಲ್ಲ, ಇದು ರೀಸೆಂಟಾಗಿ ಓಪನ್ ಆಗಿತ್ತು. ಹಾಗಾಗಿ ಇಲ್ಲೇ ಸ್ವಲ್ಪ ಹೇರ್ ಕಟ್ ಮತ್ತು ಐಬ್ರೋಸ್ ಎಲ್ಲ ಮಾಡಿಸೋಣ, ಮತ್ತು ನಮ್ಮ ಪಾಪಗೊಂದು ಹೇರ್ ಕಟ್ ಸಹ ಇತ್ತು, ಒಂದು ಮುಗಿಸ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಏನು ಅಷ್ಟೊಂದೇನು ಜನ ಏನು ಇರಲಿಲ್ಲ. ರೀಸನ್ ಏನಂದರೆ ಮಳೆ ಆಚೆ ಜಾಸ್ತಿ ಬರ್ತೈತೆ, ಸೊ ಜನ ಇಲ್ಲ ಅಂತ ಅಂದ್ಕೊಂಡು ನಾನು ಬೇಗ ಬೇಗ ಐಬ್ರೋಸ್ನ ಮಾಡಿಸ್ಕೊಂಡೆ. ಬಟ್ ನನಗೇನೋ ಐಬ್ರೋಸ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ತೀರಾ ಸಣ್ಣ ಮಾಡಿಬಿಟ್ಟಿದ್ರು ನನಗೆ ಐಬ್ರೋಸು. ನನ್ನ ಐಬ್ರೋ ತುಂಬ ಚೆನ್ನಾಗಿದೆ, ಸ್ವಲ್ಪ ದಪ್ಪನೇ ಇದೆ, ಇಲ್ಲಿ ತುಂಬಾ ಸಣ್ಣ ಮಾಡಿಕೊಟ್ಬಿಟ್ಟಿದ್ರು. ನನ್ನ ಐಬ್ರೋಸ್ನೆಲ್ಲ ಮುಗಿಸ್ಕೊಂಡು ನಮ್ಮ ಪಾಪದೊಂದು ಹೇರ್ ಕಟ್ ಸಹ ಇತ್ತು, ಹೇರ್ ಕಟ್ನ ಮುಗಿಸ್ಕೊಳ್ಳೋಕ್ಕೆ ಇಲ್ಲಿ ವೆಯ್ಟಿಂಗಲ್ಲಿದ್ದಾರೆ. ಈಗಿನ ಕಾಲದ ಮಕ್ಳಿಗೆ ಏರ್ನ ಯಾವ್ಯಾವ ಥರನೋ ಸ್ಟೈಲ್ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ಬಟ್ ಇವನಿಗೂ ಅದೇ ಥರ ಆಸೆಗಳು ಜಾಸ್ತಿ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ. ಬಟ್ ನಾವಿನ್ನೂ ಅದಕ್ಕೆಲ್ಲ ಪರ್ಮಿಷನ್ ಕೊಟ್ಟಿಲ್ಲ. ಹಾಗಾಗಿ ಶಾರ್ಟ್ ಹೇರ್ಸ್ನ ನೀಟಾಗಿ ಕಟ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತೀನಿ, ತುಂಬಾ ಖುಷಿ ಅವನಿಗೆ ಈ ಥರ ಎಲ್ಲ ಹೇರ್ ಕಟ್ ಮಾಡಿಸೋದು ಅಂತ ಅಂದರೆ. ಅವ್ನಿಗೆ ಹೇರ್ ಕಟ್ಟೆಲ್ಲ ಮುಗಿಸ್ಕೊಂಡು ಇನ್ನು ಕೌಶಿಕ್ ಸಹ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು. ಬಟ್ ಮಳೆ ಜಾಸ್ತಿ ಇತ್ತು, ಇನ್ನು ಲೇಟಾಗಿ ಹೋಗುತ್ತೆ ಅಂತ ಬೇಗ ಬೇಗ ಹೇರ್ ಕಟ್ನ ಮುಗಿಸ್ಕೊಂಡು ಮನೆ ಕಡೆ ಹೊರಡೋಣ ಅಂತ ಬಂದ್ವಿ. ಮಳೆ ಆಚೆ ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಿದೆ ಅಂತ ಅಂದರೆ, ಒಂದು ಕ್ಲಿಪ್ಪಿಂಗ್ ಸಹ ಆ್ಯಡ್ ಮಾಡ್ತೀನಿ ಅಲ್ಲಿ ಮಧ್ಯದಲ್ಲಿ. ತುಂಬಾ ಮಳೆ ಬರ್ತಾಯಿತ್ತು. ಬಟ್ ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಐಬ್ರೋಸ್ ಒಂದು ಸ್ವಲ್ಪ ಸಣ್ಣ ಮಾಡಿದ್ದಾನೆ ಅನ್ನೋದು ಬಿಟ್ಟರೆ ಬೇರೆ ನನಗೇನು ಬೇಜಾರೇನಂತ ಅನಿಸಿಲ್ಲ, ಇಲ್ಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಸರ್ವಿಸ್ ಆಗಿರ್ಬೋದು ಅಥವಾ ಅಲ್ಲಿ ರೆಸ್ಪಾನ್ಸ್ ಆಗಿರ್ಬೋದು ನಂಗೆ ತುಂಬಾ ಇಷ್ಟ ಆಯಿತು. ರೆಗ್ಯುಲರಾಗಿ ನಾವು ಯಾವಾಗಲೂ ಇಲ್ಲೇ ಹಲಸಿನಣ್ಣು ತೊಗೊಳ್ಳೋದು. ಅಂಕಲ್ ತುಂಬಾ ಚೆನ್ನಾಗಿ ಕೊಡ್ತಾರೆ, ನಾವೆಲ್ಲ ಹಲಸಿನಣ್ಣು ಪ್ರಿಯರು, ಹಾಗಾಗಿ ಹಲಸಿನಣ್ಣನ್ನ ತೊಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಬಂದ ತಕ್ಷಣ ನೈಟ್ ಊಟಕ್ಕೋಸ್ಕರ ಒಬ್ಬಟ್ಟು ಮತ್ತು ಬೇಳೆ ತರಕಾರಿ ಸಾಂಬಾರು ಬೋಂಡನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ನಾನಿಲ್ಲ ತೋರಿಸಿದ್ದಾರೆ ಒಬ್ಬಟ್ಟು ಮಾಡೋದು. ತೋರ್ಸೋದೇ ಅಲ್ಲೇ ಆಮೇಲೆ ಓ, ಲಾಸ್ಟ್ ಟೈಮಾ?
ಒಬ್ಬೊಬ್ರಿಗೆ ಒಂದೊಂದು ಒಬ್ಬಟ್ಟು ಇಷ್ಟ ಆಗುತ್ತೆ, ಬಟ್ ನನಗಂತೂ ಬೇಳೆ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು ಸಲ ನಾನು ಹೂರ್ಣನ ಸ್ಟಾಕ್ ಮಾಡಿ ಇಟ್ಕೊತೀನಿ.
ಮಮ್ಮಿ, ನೀವು ಒಬ್ಬಿಟ್ಟು ಹೆಂಗ್ ಮಾಡ್ತೀರಾ?
ಏನಿಲ್ಲಪ್ಪ, ಫಸ್ಟ್ ಏನು ಮಾಡ್ಬಿಡ್ತೀನಿ ಅಂತ ಅಂದರೆ ಬೆಲ್ಲ ನೀಟಾಗಿ ಕರಗಿಸ್ಕೊತೀನಿ.
ಹಾಂ.
ತೆಂಗಿನಕಾಯಿ ಸಣ್ಣದಾಗಿ ತುರಿದಿಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ. ಆಮೇಲೆ ಬೇಳೆ ಬೇಯಿಸಿಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಸೇರಿಸ್ಕೊತೀನಿ ಅಷ್ಟೇ. ಇದೆಲ್ಲ ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇಷ್ಟೇ ಸಿಂಪಲ್.
ಅಯ್ಯೋ ಪುಟ್ಟಮ್ಮ, ಅಷ್ಟೇನಾ?
ಹೌದಮ್ಮ.
ಅಯ್ಯೋ ಬಂಗಾರಮ್ಮ, ಅಷ್ಟೇನಾ?
ನಾನು ಎಷ್ಟು ಬೇಗ ಅಡುಗೆ ಮಾಡಿದೆ ಅಂತಲೇ ಗೊತ್ತಾಗಲಿಲ್ಲ. ಬೇಗ ಬೇಗ ಒಬ್ಬಟ್ಟು ಸಹ ರೆಡಿ ಮಾಡ್ಕೊಂಬಿಟ್ಟೆ. ಒಂದು ಇಪ್ಪತ್ತು ನಿಮಿಷ ಕನಕ ನೀಟಾಗಿ ನೆನೆಸ್ಕೊಂಬಿಟ್ರೆ ಈ ರೇಂಜಿಗೆ ಬರುತ್ತೆ ಒಬ್ಬಟ್ಟು. ನಾವು ಎಷ್ಟು ತೆಳುವಾಗಿ ಬೇಕಾದ್ರೂ ಅಷ್ಟು ತೆಳುವಾಗಿ ಇಳ್ಕೊಬೋದು. ತುಂಬಾ ಚೆನ್ನಾಗಿ ಬಂದೈತೆ, ಒಂದ್ಸಲ ತೋರಿಸ್ತೀನಿ. ಹ್ಞೂ ಬೇಳೆ ಮತ್ತು ಕಾಯಿ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಒಂದು ಫೋರ್ ಫೈವ್ ಡೇಸ್ ಅಂತೂ ನೀಟಾಗಿ ಹೂರ್ಣನ ಇಟ್ಕೊಂಡು ನಮ್ಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ ನಾವು ಒಬ್ಬಟ್ಟನ್ನ ತಟ್ಕೊಬೋದು.
ಜಾರ್ಕೊತೈತೆ.
ಬಟ್ ನಾನು ಮಾಡೋದು ಇದೇ ಥರನೇ, ಒಂದೇ ಸಲ ಒಬ್ಬಟ್ಟು ನಮ್ಮ ಮನೇಲಿ ಖಾಲಿ ಆಗಲ್ಲ. ಊಟದ ಟೈಮ್ಗೆ ಒಂದು ಅಥವಾ ಎರಡನ್ನ ನಾನು ಯಾವಾಗ ಬೇಕು ಅವಾಗ ರೆಡಿ ಮಾಡ್ಕೊತಾ ಇರ್ತೀನಿ. ಫೈನಲಿ ಅಡುಗೆನೆಲ್ಲ ಮಾಡಿ ಮುಗಿಸ್ದೆ. ಒಬ್ಬಟ್ಟು, ಬೇಳೆ ತರಕಾರಿ ಸಾಂಬಾರು ಮತ್ತು ಬೋಂಡನ ಮಾಡ್ಕೊಂಡಿದ್ದೆ. ಸೂಪರ್, ತುಂಬಾ ಚೆನ್ನಾಗೈತೆ ಒಬ್ಬಟ್ಟು ಮತ್ತು ಬೇಳೆ ತರಕಾರಿ ಸಾಂಬಾರು, ವೈಟ್ ರೈಸು, ಸ್ವಲ್ಪ ತುಪ್ಪ, ಒಂದು ಎರಡು ಬೋಂಡ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದೈತೆ ಮಾಡಿರುವಂಥ ಅಡುಗೆ ಸಹ.